ಪ್ರಸ್ತುತ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಲುಕ್ಮಾನ್ ಅಡ್ಯಾರ್. ನಾವು ಗಾಜಾ ಪಟ್ಟಿಯಲ್ಲಿ ಈವರೆಗೆ ಏನು ನೋಡಿದೆವೋ ಅದನ್ನೀಗ ಇಸ್ರೇಲ್ನಲ್ಲಿ ನೋಡುವಂತಾಗಿದೆ. ಗಾಜಾವನ್ನ ಇಸ್ರೇಲ್ ಹೇಗೆ ಸ್ಮಶಾನ ಮಾಡಿತೋ ಅದೇ ರೀತಿಯ ಸ್ಮಶಾನ ಸದೃಶ್ಯ ದೃಶ್ಯಗಳೀಗ ಇಸ್ರೇಲ್ನಲ್ಲಿ ಕಂಡುಬರುತ್ತಿದೆ. ದುರಹಂಕಾರಿ ಇಸ್ರೇಲ್, ಜನಾಂಗ ಶ್ರೇಷ್ಠತೆಯ ಇಸ್ರೇಲ್, ಕ್ರೌರ್ಯ ತೋರಿಸುವ ಇಸ್ರೇಲ್, ಮಕ್ಕಳು ಮತ್ತು ಮಹಿಳೆಯರನ್ನ ವಂಶಹತ್ಯೆ ಮಾಡುವ ಈ ಜಗತ್ತಿನ ಪಾಪಿ ದೇಶ ಇಸ್ರೇಲ್. ಆ ಇಸ್ರೇಲಿಗೆ ತನ್ನನ್ನು ಯಾರೂ ಮುಟ್ಟೋಕೆ ಆಗಲ್ಲ ಎಂಬ ದುರಹಂಕಾರ ಇತ್ತು. ಆ ದುರಹಂಕಾರ ಈಗ ಮಣ್ಣು ಪಾಲಾಗಿದೆ. ಇರಾನ್ ಕೊಟ್ಟ ಹೊಡೆತಕ್ಕೆ ಇಸ್ರೇಲ್ನ ಸೊಂಟವೇ ಮುರಿದು ಹೋಗಿದೆ. ಹೇಗೆ ಗಾಜಾವನ್ನ ಇಸ್ರೇಲ್ ಧ್ವಂಸ ಮಾಡಿತ್ತೋ ಈಗ ಇಸ್ರೇಲೇ ಧ್ವಂಸವಾಗ್ತಿದೆ. ಇಸ್ರೇಲಿನ ಐರನ್ ಡೋಮ್ಗಳ ಕಣ್ತಪ್ಪಿಸಿ ಅಮೆರಿಕದ ತಡೆಗೋಡೆಗಳನ್ನು ಭೇದಿಸಿ ಇಸ್ರೇಲ್ ಮೇಲೆ ಇರಾನ್ ಈಗ ಮುಗಿಬಿದ್ದಿದೆ. ಮೊದಲಿಗೆ ಇರಾನನ್ನ ಸುಟ್ಟು ಭಸ್ಮ ಮಾಡ್ತೇವೆ ಎಂದು ಇಸ್ರೇಲಿನ ರಕ್ಷಣಾ ಸಚಿವ ಇಸ್ರೇಲ್ ಕಾರ್ಡ್ಸ್ ಹೇಳಿ ಮುಗಿದದ್ದೇ ತಡ. ದಿನಗಳೊಳಗೆ ಇಸ್ರೇಲ್ ಇರಾನಿನ ಮೇಲೆ ಡ್ರೋನ್ ದಾಳಿ ಶುರು ಮಾಡಿಯೇ ಬಿಟ್ಟಿತ್ತು. ಆ ಪ್ರಾರಂಭ ಇಂದು ವಿಶ್ವವೇ ನಿಬ್ಬರಗಾಗಿ ನೋಡುವಂತಹ ಸನ್ನಿವೇಶಕ್ಕೆ ತಂದು ನಿಲ್ಲಿಸಿದೆ. ಇರಾನ್ನಂತಹ ಒಂದು ಪುಟ್ಟ ದೇಶ ಫ್ರಾನ್ಸ್, ಬ್ರಿಟನ್, ಅಮೆರಿಕದಂತಹ ದೈತ್ಯ ರಾಷ್ಟ್ರಗಳ ನೆರವಿನಿಂದ ಮೆರೆದಾಡುತ್ತಿರುವ ಕ್ರೂರಿ ಇಸ್ರೇಲನ್ನ ಮುಗಿಸುತ್ತೇವೆ ಎಂದು ತಾಕೀತು ಮಾಡಿ ಯುದ್ಧರಂಗದಲ್ಲಿ ಸೆಣಸಾಡ್ತಿದೆ. ಮಾತ್ರವಲ್ಲ, ಇಸ್ರೇಲ್ನ ನೆರವಿಗೆ ಯಾರೇ ಬಂದರೂ ಅವರನ್ನು ಇಲ್ಲದಾಗಿಸ್ತೇವೆ ಎಂದು ವಾರ್ನ್ ಮಾಡಿದೆ. ಜೊತೆಗೆ ಕೆಂಪು ಸಮುದ್ರದಲ್ಲಿರುವ ಆ ದೇಶಗಳ ಸೇನಾ ನೆಲೆಗಳು, ಹಡಗುಗಳನ್ನ ಭಸ್ಮ ಮಾಡ್ತೇವೆ ಎಂದು ಎಚ್ಚರಿಕೆ ನೀಡಿದೆ. ಮೊನ್ನೆ ರವಿವಾರ ಇರಾನ್ನ ರಾಜಧಾನಿ ಟೆಹ್ರಾನ್ ಮೇಲೆ ಇಸ್ರೇಲ್ ಮೊದಲು ದಾಳಿಗಿಳಿದಿತ್ತು. ಟೆಹ್ರಾನ್ ಮೇಲೆ ಇಸ್ರೇಲ್ ವೈಮಾನಿಕ ದಾಳಿ ನಡೆಸಿತ್ತು. ಅಂದು ಇರಾನ್ ರಾಜಧಾನಿ ಟೆಹ್ರಾನ್ ನಗರವಿಡೀ ಬೆಂಕಿ ಆವೃತವಾಗಿತ್ತು. ಇದು ಕಳೆದು ಎರಡೇ ದಿನಕ್ಕೆ ಇರಾನ್ ಅದಕ್ಕಿಂತಲೂ ತೀವ್ರವಾಗಿ ಇಸ್ರೇಲ್ ಮೇಲೆ ಪ್ರತಿದಾಳಿ ಮಾಡಿದೆ. ಈ ಮುಂಚೆ ಇರಾನ್ ಇಸ್ರೇಲಿನ ಟೆಲ್ ಅವೀವ್ ಮತ್ತು ಜೆರುಸಲೇಂ ಮೇಲೆ ದಾಳಿ ಮಾಡಿದ್ದರೆ, ಈ ಬಾರಿ ಇಸ್ರೇಲ್ ಮುಟ್ಟಿ ನೋಡುವಂತೆ ಮುಖ್ಯ ನಗರವಾದ ಹೈಫಾವನ್ನೇ ಗುರಿ ಮಾಡಿ ಇರಾನ್ ಹೊಡೆದಿದೆ. ಹೈಫಾದಲ್ಲಿರುವ ಬಂದರು, ಸೇನಾ ನೆಲೆ ಮಾತ್ರವಲ್ಲ, ಹೈಫಾ ನಗರದಲ್ಲಿದ್ದ ಅದಾನಿ ಒಡೆತನದಲ್ಲಿದ್ದ ತೈಲ ಉತ್ಪಾದನಾ ಘಟಕವನ್ನ ಇರಾನ್ನ ಫತ್ತಾಹ್ 1 ಎಂಬ ಮಿಸೈಲ್ಗಳು ಒಂದೇ ದಿನದಲ್ಲಿ ಸುಟ್ಟು ಭಸ್ಮ ಮಾಡಿದೆ. ಈ ದಾಳಿಯ ದೃಶ್ಯ ಇರಾನ್ ರೆವಲ್ಯೂಷನರಿ ಗಾರ್ಡ್ ಕೋರ್ಪ್ ಹೊರಬಿಟ್ಟಿದ್ದು ಇಸ್ರೇಲ್ ಮಾತ್ರವಲ್ಲ, ಆ ಕ್ರೂರಿ ದೇಶದ ನೆರವಿಗೆ ಧಾವಿಸುವ ಎಲ್ಲರಿಗೂ ನಡುಕ ಹುಟ್ಟಿಸಿದೆ. 100ಕ್ಕಿಂತಲೂ ಮಿಕ್ಕ ಇರಾನಿ ಮಿಸೈಲ್ಗಳು ಇಸ್ರೇಲಿಗೆ ಅಗ್ನಿಗೋಳದಂತೆ ನುಗ್ಗುವಾಗ ಆ ರಣಭೀಕರ ಮಿಸೈಲುಗಳ ಮುಂದೆ ಇಸ್ರೇಲಿನ ಐರನ್ ಡೋಮ್, ಡೇವಿಡ್ ಸ್ಲಿಂಗ್ ಇನ್ನಿತರ ಮಿಸೈಲ್ಗಳು ಟುಸ್ಪಟಾಕಿ ಆಯಿತು. ಇರಾನನ್ನ ಸುಟ್ಟು ಹಾಕ್ತೇವೆ ಎಂದು ಅಹಂ ನುಡಿದಿದ್ದ ಇಸ್ರೇಲ್ ಇದೀಗ ಸುಟ್ಟು ಬೂದಿಯಾಗ್ತಿದೆ. ಯಾವಾಗ ಎಲ್ಲಿಂದ ಇರಾನ್ ತಮ್ಮ ಮೇಲೆ ಎರಗಿ ಬಿಡುತ್ತೋ ಎಂಬ ಭಯದಿಂದಲೇ ಇಸ್ರೇಲ್ ದಿನ ದೂಡ್ತಿದೆ. ನೆತನ್ಯಾಹುವಿನ ಕಾಲಬುಡಕ್ಕೆ ಇರಾನ್ ದಾಳಿ ಮಾಡಿದೆ. ಫತಾಹ್ ಮಾತ್ರವಲ್ಲ, ಈ ಬಾರಿ ಕಸಂ ಕಾಸಿಂ ಮಿಸೈಲ್ಗಳು ಕೂಡ ಇಸ್ರೇಲ್ಗೆ ನುಗ್ಗಿದ್ದು ಇರಾನಿನ ಭೀಕರ ಆರ್ಭಟ ಕಂಡು ಇಸ್ರೇಲಿನ ಫ್ಯಾಸಿಸ್ಟ್ ಪ್ರಧಾನಿ ನೆತನ್ಯಾಹುವಿಗೆ ನಿಂತ ನೆಲವೇ ಕುಸಿದು ಬೀಳುವಂತಹ ಅವಸ್ಥೆಯಾಗಿದೆ. ಇರಾನನ್ನ ಸುಟ್ಟಾಕ್ತೇವೆ ಎಂದು ಇಸ್ರೇಲ್ ನುಡಿದಾಗ ನೀವು ದಾಳಿ ಮಾಡಿದರೆ ಸುಮ್ಮನೆ ಕೂರಲ್ಲ, ನುಗ್ಗಿ ಹೊಡಿತೀವಿ, 2000 ಮಿಸೈಲ್ಗಳ ಮೂಲಕ ಪ್ರತೀಕಾರ ತೆಗೆದುಕೊಳ್ತೇವೆ ಅಂತ ಇರಾನ್ ಹೇಳಿತ್ತು. ಆದರೂ ಕಳೆದ ರಾತ್ರಿ ಅಷ್ಟೊಂದು ಮಿಸೈಲ್ ಅನ್ನ ಇರಾನ್ ಬಳಸಿಲ್ಲ. ಮಾತ್ರವಲ್ಲ, ಈ ಮೂಲಕ ಇದು ಟ್ರೇಲರ್ ಮಾತ್ರ, ಪಿಕ್ಚರ್ ಅಭಿ ಬಾಕಿ ಹೇ ಎಂಬ ಸಂದೇಶವನ್ನ ಇಸ್ರೇಲ್ಗೆ ಇರಾನ್ ನೀಡಿದೆ. ಈಗಾಗಲೇ ಇರಾನ್ ಮಾಡಿದ ಪ್ರತಿದಾಳಿಗೆ ಇಸ್ರೇಲ್ನಾದ್ಯಂತ ನಡುಕ ಉಂಟಾಗಿದ್ದು, ಕ್ರೂರಿ ರಾಷ್ಟ್ರಕ್ಕೆ ಅಪಾರ ನಷ್ಟಗಳು ಸಂಭವಿಸಿ ಆಗಿದೆ. ಈ ತನಕದ ವರದಿಯಂತೆ 10ಕ್ಕೂ ಮಿಕ್ಕ ಸಾವುಗಳಾಗಿದ್ದು, 500ಕ್ಕೂ ಅಧಿಕ ಮಂದಿ ತೀವ್ರವಾಗಿ ಗಾಯಗೊಂಡಿದ್ದಾರೆ. ಜೊತೆಗೆ ಹಲವು ಕಟ್ಟಡ ಮನೆಗಳು ಸಂಪೂರ್ಣವಾಗಿ ಧ್ವಂಸಗೊಂಡು ಹಲವು ಇಸ್ರೇಲಿಗರು ನಿರ್ಗತಿಕರಾಗಿದ್ದಾರೆ. ಅನ್ನಾಹಾರಕ್ಕಾಗಿ ಪರದಾಡುವಂತಹ ಸ್ಥಿತಿಗೆ ಈಗ ಬಂದಿದ್ದಾರೆ. ಇನ್ನೂ ಹಲವರು ನಾಪತ್ತೆಯಾಗಿದ್ದು, ಕಟ್ಟಡ ಅವಶೇಷಗಳ ಅಡಿಯಲ್ಲಿ ಅವರನ್ನ ಪತ್ತೆ ಹಚ್ಚುವ ಕಾರ್ಯಾಚರಣೆ ತೀವ್ರಗತಿಯಲ್ಲಿ ನಡೀತಿದೆ. ಇಸ್ರೇಲ್ನ ಈ ದೃಶ್ಯ ಹೊರಬೀಳುತ್ತಿದ್ದಂತೆ ಜಗತ್ತು ಗಾಜಾವನ್ನು ನೆನಪಿಸತೊಡಗಿದೆ. ಕದನ ವಿರಾಮವನ್ನ ನಿರಂತರವಾಗಿ ಉಲ್ಲಂಘಿಸಿದ ಇಸ್ರೇಲ್ ಗಾಜಾದ ಮೇಲೆ ನಡೆಸಿದ ಆಕ್ರಮಣ ಹೇಳಿ ಮುಗಿಯುವಂತಹದ್ದಲ್ಲ. ಕಳೆದ 19 ತಿಂಗಳಿಂದ ಗಾಜಾದಲ್ಲಿ ಇಸ್ರೇಲ್ನಲ್ಲಿ ನಡೆಯುತ್ತಿರುವಂತಹ ನರಮೇಧದಿಂದಾಗಿ 60,000ಕ್ಕೂ ಅಧಿಕ ಅಮಾಯಕ ಜನರ ನರಮೇಧ ನಡೆದಿದೆ. ಅದರಲ್ಲಿ ಹೆಚ್ಚಿನವರು ಮಕ್ಕಳು ಮತ್ತು ಮಹಿಳೆಯರು. ಇನ್ನು ಇದೇ ಇಸ್ರೇಲ್ನ ಪೈಶಾಚಿಕತೆಗೆ 2 ಮಿಲಿಯನ್ ನಾಗರಿಕರು ಸಾಮೂಹಿಕವಾಗಿ ಶಿಕ್ಷಿಸಲ್ಪಡುತ್ತಿದ್ದಾರೆ. ಗಾಜಾದ ಆಸ್ಪತ್ರೆ, ಶಾಲೆ ಮೇಲೆ ನಿರ್ದಯವಾಗಿ ಇಸ್ರೇಲ್ ದಾಳಿ ಮಾಡಿತ್ತು. ಯುದ್ಧ ನೀತಿಯನ್ನ ಉಲ್ಲಂಘಿಸಿ ಮಕ್ಕಳು, ಮಹಿಳೆಯರು, ವೃದ್ಧರನ್ನ ಇಸ್ರೇಲಿ ಸೇನೆ ಕೊಂದು ಹಾಕಿತ್ತು. ಕದನ ವಿರಾಮದ ಸಮಯದಲ್ಲೂ ಇಸ್ರೇಲ್ ಪಟ್ಟು ಬಿಡದೆ ಗಾಜಾವನ್ನ ಸಾವು ಮತ್ತು ವಿನಾಶದ ಬೆಂಕಿಯನ್ನಾಗಿ ಮಾಡಿತ್ತು. ನಾಗರಿಕರ ಹಸಿವು ಮತ್ತು ದಾಹವನ್ನೇ ಯುದ್ಧ ವಿಧಾನವಾಗಿ ಬಳಸಿದ ಇಸ್ರೇಲ್ ಈಗಾಗಲೇ 70% ಗಾಜಾವನ್ನ ನಾಶ ಮಾಡಿ ಪೂರ್ತಿಯಾಗಿ ಆಧಿಪತ್ಯ ಸಾಧಿಸಲು ಹೊಂಚು ಹಾಕಿತ್ತು. ಆದರೆ ಕಾಲಚಕ್ರ ಬದಲಾಗಿದೆ. ಗಾಜಾ ಅನುಭವಿಸಿದ ಅದೇ ಪರಿಸ್ಥಿತಿ ಇದೀಗ ಇಸ್ರೇಲಿಗೆ ಬಂದಿದೆ. ಇರಾನ್ ಮಾಡಿದ ಭೀಕರ ದಾಳಿಯಿಂದ ಇಸ್ರೇಲ್ ತತ್ತರಿಸಿ ಹೋಗಿದೆ. ಇಸ್ರೇಲಿಗರು ಸೈರನ್ ಶಬ್ದಕ್ಕೀಗ ಬೆಚ್ಚಿ ಬೀಳ್ತಿದ್ದಾರೆ. ಇಸ್ರೇಲ್ನಲ್ಲಿ ಪಲಾಯನ ಕೂಡ ಪ್ರಾರಂಭವಾಗಿದೆ. ಯಾವುದೇ ಕ್ಷಣದಲ್ಲೂ ಇರಾನ್ ತಮ್ಮ ಮೇಲೆರಗುತ್ತದೆ ಎಂಬ ಭಯ ಶುರುವಾಗಿದೆ. ಇದರೊಂದಿಗೆ ಗಾಜಾವನ್ನ ಬೇಕಾಬಿಟ್ಟಿ ಆಕ್ರಮಿಸಿ ಅಟ್ಟಹಾಯಿಸುತ್ತಿದ್ದ ನೆತನ್ಯಾಹುಗೆ ಇಸ್ರೇಲ್ನ ಜನರೇ ಛೀಮಾರಿ ಹಾಕ್ತಿದ್ದಾರೆ. ಇರಾನ್ನೊಂದಿಗೆ ಸೆಣಸಾಡುವ ನೆತನ್ಯಾಹುವಿನ ತೀರ್ಮಾನಕ್ಕೆ ತೀವ್ರ ಆಕ್ರೋಶ ವ್ಯಕ್ತವಾಗಿದೆ. ಮಾತ್ರವಲ್ಲ, ಇರಾನಿಗೆ ಹೆದರಿ ಇಸ್ರೇಲ್ನ ಮಿತ್ರ ರಾಷ್ಟ್ರಗಳೆಲ್ಲವೂ ತೆಪ್ಪಗಾಗಿದೆ. ಈವರೆಗೆ ಇಸ್ರೇಲ್ ತನ್ನನ್ನ ಯಾರೂ ಮುಟ್ಟೋಕ್ಕಾಗಲ್ಲ ಎಂಬ ಮನಸ್ಥಿತಿಯಲ್ಲಿತ್ತು. ಈಗ ಇರಾನ್ ಇಸ್ರೇಲನ್ನ ಕುಟ್ಟಿ ಪುಡಿ ಮಾಡಿದೆ. ಅಲ್ಲೀಗ ಗಾಜಾದ ರೀತಿಯ ದೃಶ್ಯಗಳು ನಮಗೆ ಕಂಡು ಬರ್ತಿದೆ. ಇದು ಇಸ್ರೇಲಿಗೆ ಇತಿಹಾಸದಲ್ಲೇ ಬಿದ್ದ ಅತಿ ದೊಡ್ಡ ಹೊಡೆತ. ಈ ಹೊಡೆತ ಹೀಗೆ ಮುಂದುವರಿದ್ರೆ ಇಸ್ರೇಲ್ ಭೂಪಟದಿಂದಲೇ ಕಾಣೆಯಾದರೂ ಆಗಬಹುದು. ಇದೇ ಈ ಹೊತ್ತಿನ ವಿಶೇಷ ಸುದ್ದಿಗಳ ವಸ್ತುನಿಷ್ಠ ವರದಿಗಾಗಿ ನೋಡ್ತಾ ಇರಿ Prasthutha News.